ಹಿಂಗ ನೀವು ಮೋಸ ಮಾಡ್ತೀಯ ಅಂತ ತಿಳ್ಕೊಂಡ್ರಿ.
ಏ ಎಂಟ್ ಸಲ ಹೇಳ್ತೀನಿ ಅದ್ರ ಒಡ್ಸಾಲ ಹೊಡೆದ್ಬಿಡ್ದು ಉರ್ಲಾಕೊಂಡ್ಬಿಡ್ತು ನೋಡಿ ಮತ್ತೆ ನಾನು. ಏ ಮೋಸ ಮಾಡ್ರಿ ಮೋಸ ಮಾಡ್ರಿ
ನಿನ್ನ ಹಾ
ಹಂಗ ಒತ್ತಿ ಒತ್ತಿ ಹೇಳ್ಬೇಡ.
ವಾಲಿಸ್ಕೊಂಬಂದಾಳ
ನಿನ್ನ ಹಾಕೊಳ್ಳು ಮಟ್ಟ ಬಿಡು ಮಗ ಯಾರು? ನಿನ್ನ ಹಾಕಿಸೆ ಹೊಕ್ಕನ್ನ ಇವತ್ತು. ನಿನ್ನ ಹಾಕಿಸಿದ ಆಧಾರ್ ಕಾರ್ಡ್ನ್ಯಾಗ ನನ್ನ ಹೆಸರು ಸೇರಿಸಲಿಲ್ಲ ಅಂದ್ರೆ ನಿಮ್ಮ ಮೌನ್ ಭೂಮಿ ಮೇಲೆ ಹುಟ್ಟಬೇಕಾಕ.
ಯಪ್ಪ ಈಗ ಅದ್ರ ಕಡೆ ಸೇರಿಸ್ಕೊಂಡ್ಬಿಡು ಹೋಗು. ಈಗ ನಾನು ಹೇಳ್ತೀನಿ ಅದ್ರ ಸೇರಿಸು
ನೀ ಇರಾಕ್ಲಿ ಹಂಗ ಸೇರ್ತತ್, ನಿನ್ ಮರ್ನುತ್ತಾರ ಬೇಡ್ತಾರಲ್ಲಿ.
ಓಡಿಸ್ತೀನಿ ಹೋಗೋ ಮರ.
ಅದ್ಯಾಂಗ್ಲೇ ಡೂಪ್ಲಿಕೇಟ್ ಆಗಂಗಿಲ್ಲ. ಈಗ ಸದ್ಯ ಸಾಯ್ಬೇಕು, ನೀ ಮರ್ನುತ್ತಾರ ತರ್ಬೇಕು ನಾ ಈಗ.
ಅವನು ಆ ಟಾಮಿ ಆದ್ರೂ ಇದು ಬಿಟ್ಟು ನನ್ನ ಒಯ್ಬಾರ್ದ ಅವನು.
ನೀವು ವಾಜ್ಯ ಆಗಿ ಅದಕ್ಕ ಅದಕ್ಕ ನೀನು ಬಿಟ್ಟು ಅದನ್ನು ಓದತ್ತದ. ಏನು ಉಪಯೋಗ ಗಂಟು ಇರಲ್ಲಕ್ಕ.
ಹೆಂಗಾರ ಸುದ್ದಿಡ್ದ ಬಿದ್ದಿದ್ದೆ ಆ ಕಡೆ.
ನನಗ್ ಮಾಡಿದ ಮೋಸ ಕಟ್ಕೊಂಡ್ ಗಂಡಗ್ ಮಾಡಕ್ ಹೋಗ್ಬೇಡ.
ಲೇ
ನಾ ಅಂಕರು ಸಮಾಧಾನದಾಗಿ ಆರಾಮಾಗೇ ಇರ್ತೀನಿ. ನೀ ಏನ್ ನನ್ನ ಬಗ್ಗೆ ಚಿಂತೆನೆ ಮಾಡಕ್ ಹೋಗ್ಬೇಡ. ದೊಡ್ಡವ್ರ ಒಂದ್ ಮಾತು ಹೇಳ್ಯಾರ, ಮಳಿ ಆಗಿ ನಿಂತೈತೆ ಅನ್ನೋ ಮಾತ್ರಕ್ಕ ಬರಗಾಲ ಏನ್ ಬೀಳಂಗಿಲ್ಲ.
ಏನಂತ?
ಮಳಿ ಆಗಿ ನಿಂತೈತೆ ಅನ್ನೋ ಮಾತ್ರಕ್ಕ ಬರಗಾಲ ಏನ್ ಬೀಳಂಗಿಲ್ಲ. ಹುಡುಗಿ ಕೈ ಕೊಟ್ಟಾಳ ಅನ್ನೋ ಮಾತ್ರಕ್ಕ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳಿ ಆಗಿ ಆಕೈತಿ, ಹಂಗ ಬಿಟ್ಟು ಅದ ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೆ ನಾ ದೇವ್ರ ಬಂಗಾರನು ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ.
ಏಯ್
ಬಂದ್ರ ಬಾ, ಬರ್ಲಿಲ್ಲ ಅಂದ್ರ ಹೊಯ್ಕೋತ ಹೋಗ. ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ ನೀ, ಐಶ್ವರ್ಯರ ಏನ? ಏ ಸುಬೆ ಲಕ್ಷ್ಮವ್ವ, ನಿನಗನ ಬಂಗಾರತ್ಯದೇನ, ನಿನಗನ ಬಂಗಾರತ್ಯದೇನ, ನಿನಗನ ಬಂಗಾರತ್ಯದೇನ, ನಿನಗನ ಬಂಗಾರತ್ಯದೇನ.
ಎಲ್ಲಿ ಹಾ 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 ಎಲ್ಲೈತಿಪ್ಪ ನಿನ್ನ ಚಿತ್ತ? ಏನಂದಿ ನೀನು?
ಎಲ್ಲೈತೋ ನಿನ್ನ ಚಿತ್ತ? ನನ್ನ ಚಿತ್ತ ಅಂದ್ರೆ ಟಾಮಿ ಕಣ್ಣೆ ಐತಿ. ಟಾಮಿ ಸಿಗುತ್ತಲ್ಲ ಫಸ್ಟ್ ನೈಟ್ ಹೆಂಗ್ ಮಾಡ್ಕೊಳ್ಳಿ ಅಂತ ವಿಚಾರ ಆಯ್ತು ನನಗೆ.
ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ ಹೋದರ ಹೊಕ್ಕಿ, ಅತ್ತಿಯ ಮಗನೇನು ನೀನು, ಅತ್ತಿಯ ಮಗನೇನು ನೀ, ಅತ್ತಿ ಮಗನೂ ಅಲ್ಲ ನಮ್ಮ ಅವನ ತಮ್ಮೂ ಅಲ್ಲ, ನಮ್ಮ ಅತ್ತಿ ಮಗನೂ ಅಲ್ಲ ನಮ್ಮ ಅವನ ತಮ್ಮೂ ಅಲ್ಲ.
ಏ ನೀವಿಬ್ರು ಎಲ್ಲಿದ್ರು? ಏನ್ರ ಆಡುದು ಒಟ್ಟ?
ಮನಸ್ಸು ನಿನ್ನ ಮ್ಯಾಲಿತ್ತ ಹುಡುಗಿ ಬರ್ಪೂರ, ಆದ್ರ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ. ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರ ಹುಡುಗಿ ಉಳಿಯಲಿಲ್ಲ ಪಾಪ ನೀ ಅವನ ನಸೀಬದಾಗ. ನಿಂಗ ಸೋನು ಒಂದ ಜಾನನು ಒಂದ ಸೋನು ಒಂದ ಜಾನನು ತಪ್ಪಾಯ್ ತಿಳಿದೇನ, ನೀ ಏನ್ ತಪ್ಪಾಯ್ ತಿಳಿದೇನ?
ಅವಿ ಇನ್ ಮೇಲೆ ಹೊಟ್ಟೆ ಹೆದರಕ್ ಹೋಗ್ಬೇಡ ನೀನು.
ಹ್ಞೂ ಅಪ್ಪಿ.
ನಿನಗ ಬಂಗಾರ ಕೊಡಿಸ್ತೀನಿ ನಾಳ, ನಿನಗ ಬೆಳ್ಳಿ ಕೊಡಿಸ್ತೇನ, ನಿನಗ ಬಂಗಾರ ಕೊಡಿಸ್ತೇನ, ನಿನಗ ಬೆಳ್ಳಿ ಕೊಡಿಸ್
ಏಯ್
ಕೊಡಸ್ಲೇ ಕೊಡಸು. ಕಟ್ಕೊಂಡ್ ಹೆಂಡತಿಗೆ ನೀ ಕೊಡಸ್ಲಾರ್ದೆ ನಾ ಕೊಡಸ್ಲೇನ?
ನಮ್ಮ ಅಂಡರ್ವೇರ್ ಹರಿದ ತಗೊಳಕ್ ರೊಕ್ಕಿಲ್ಲ, ಈಕಿ ಬಂಗಾರ ಕೊಡಿಸ್ಬೇಕತ್. ನಿಮ್ಮವ್ರು ಏನ್ ಕಟ್ಟಿದ್ರ ಏನ್ ಕೊಡ್ಸಿದ್ರ ನಿಮ್ಮವ್ರ ಋಣ ಹಿಡಿದ್ ಕೆಟ್ಟತ್. ನೀವು ನಮ್ಮಂತಾರ ಮನಿ ಮಸೂತಿ ಮಾಡಿ ಮತ್ತೊಬ್ಬನ ಮನಿ ದೀಪ ಹೋಗಿ ಬೆಳಗಾಕ್ ಹೋಗ್ರ ಮಂದಿನ ಭಾಳ ಮಂದಿ ಇದ್ರಿ ನಿಮ್ಮವ್ರು. ನೀವು ನಿಮ್ಗೆಲ್ಲರಿಗೂ ನಿಮ್ಮೂರ್ ಬಗಲ ಕುರಾಯಿ ಬಸಿಬೇಕು ನೋಡಿ ನಿಮ್ಮೂರು. ಹೌದು ಬಿಡ್ರಿ, ಒಟ್ಟು ಉರಿತಾವ್ ನಮ್ಮ ಇವ್ರವ್ರು. ಇವ್ರಿಗಾರ ಎಲ್ಲ ಕೊಡಿಸಿ ನಾವ್ ಒಳಗಲ್ಲ ಆಗ್ಬೇಕು, ಇವ್ರ ನಮ್ದು ಏನು ಕುಣಕ ಹಿಡಿಯಂಗಿಲ್ಲ ಇವ್ರು. ನೀ ಯಾವ ಕೊಡ್ಸಿರ್ತಾರ ಅಲ್ಲ, ಇವ್ರು ನಾಲ್ಕುನೂರು ರೂಪಾಯಿ ತಿಂಗಳ ಕರೆನ್ಸಿ ಹಾಕ್ತಿವು. ಒಬ್ಬರಿಗಾರ ಇಟ್ಟು ಮಂದಿ ಕೂತಿರಿ ಹಾನಿ ಮಾಡಿ ಹೇಳ್ರಪ್ಪ, ರಗಡ್ ಮಂದಿಗಳು ಲವರ್ ಅದ್ರಿ. ಒಬ್ಬಾಕ್ಯಾರ ಕರೆ ಹೇಳ್ರಿ, ಫೋನ್ ಹಚ್ಚಾಳ ಮಿಸ್ ಕಾಲ ಮಾಡ್ತಾರ ಅವ್ರು. ಮತ್ ನಾವ ಹಚ್ಬೇಕು, ಮತ್ ಏನಾತ ಹೇಳತ್ ಹೇಳಿ ನೀವು ನೋನ್ ನಿಂತಾರ.
ಅನುಭವ ಜಾಸ್ತಿ ಐತಿಲ್ಲ ನಿನಗೆ.
ಹ್ಞೂ ಇವ ಅಂದಲ್ಲಿ ಎಂಟು ಕೈ ಕೊಟ್ಟು ಒಂಬತ್ತನೇ ಗುದ್ದಾಡಕತ್ತಾರ. ಅದರ ಏನು ಉಳುತ್ತೋ ಏನೋ ಅದು ಹೊಯ್ಕೋತ ಹೊಕ್ಕೋತ ದೇವ್ರಿಗೆ ಗೊತ್ತು. ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿ ಹೋಗು. ನೋಡ್ರಪ್ಪ ನನ್ನ ಪ್ರೀತಿ ಅಣ್ಣ ತಮ್ಮಿಂದ್ರ, ಮುಂದ ಹಾ ಮಾಡುವ ಮುಂದಿನ ಪೀಳಿಗೆಗಳ್ರ ಎಲ್ಲರೂ ಅರ್ಥ ಮಾಡ್ಕೊಡ್ರಿ. ಯಾವಾಕಿಗೆ ಅದನ್ನ ಕೊಡಿಸಿ ಇದನ್ನ ಕೊಡಿಸಿ ಲಿಪ್ಟಿಕ್ ಕೊಡಿಸಿ ಪೌಡರ್ ಕೊಡಿಸಿ ಯಾರು ಅಳಗಲಾಗಕ್ ಹೋಗ್ಬೇಡ್ರಿ. ಇನ್ನು ನಿಮಗೆ ಕೊಡಿಸ್ಬೇಕು, ಚಂದಂಗೆ ಇಟ್ಕೋಬೇಕು, ಜೋಪಾನ ಮಾಡ್ಬೇಕು ಅನ್ನೋದಿತ್ತಂದ್ರ ನಮ್ಮನ್ನು ಹೊತ್ತು ಎತ್ತು ಸಾಕಿದಂತ ನಮ್ಮ ತಂದೆ ತಾಯಿಗೆ ಅವ್ರ ಕೊನೆ ಉಸಿರು ಇರುತ್ತನ ಯಾವ ವೃದ್ಧಾಶ್ರಮಕ್ಕೂ ಸೇರಿಸಲಾರ್ದ ಹೊಟ್ಟೆ ತುಂಬ ಊಟ ಹಾಕಿ ಜ್ವಾಕಿಲೆ ನೋಡ್ಕೊರ್ರಿ. ಆ ದೇವ್ರು ನಮ್ಮನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ಕನ. ಅದು ಇದು ಬಿಟ್ಟು ನಟ್ ನೋಡು ಕೈ ಕೊಡು ಇಂಥ ಹುಡುಗಿಯರಿಗೆಲ್ಲ ಖರ್ಚು ಮಾಡಿದ್ರ ಅದಟ್ ನರಕದಾಗ ಬೀಳ್ರೋ ನಿಮ್ಮ ಮೂರ್ ಹತ್ತಿ ಬಿತ್ತು ಬಿಡ್ತಾನ. ನಿಮ್ಮ ನಿನಗೆಲ್ಲಿ ಬಂಗಾರ ಬೆಳಿ ಕೊಡಿಸ್, ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ ತೀಯ ಮಗಳೇನ ನಿಮ್ಮ ಅವನ ಮಗಳೇನ,
ಹಾ.
ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ಏನ್ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ. ಏ ಬಡದಿ ಕಲಾಸ ನೀ ಸಲ ಕಲಾಸ ಕರ್ಣ ಮತ್ತ ನೀ ಏನ್ ಸಂಬಂಧ ನನಗೆ ಎದ ಕೊಡ್ಸ್ಬೇಕು ನೀ ನನಗ? ಏ I don't tell ಅರ್ಧ ಕಿಲೋ ಬೆಲ್ಲ ನಿಮ್ಮ ಅವನೇ ಏನದ?
ಸರ, ಅವ್ರಿಬ್ರು ಆ ಕಡೆ ಮಾತಾಡ್ದಂಗ ಒಂದು ಹಾಡು ಬರ್ಸ್ರಿ, ಹಾಡು.
ಏ ಹಾಡೇನು ಬಾರಿಸ್ತಲೆ, ಬಾರ್ಸು ಅಲ್ಲಿ ಬಾರಸ್ ಮಕ್ಕಳಾರ ಅದಾವ, ಇಲ್ಲೇನು ಬಾರಿಸ್ತಲೆ?
ಟಾಮಿ.
ಯಾ ಟಾಮಿ ಟಾಮಿ ಬರ್ತತ್ತ ಮನಿ ಮುಂದೆ ನಿಂತತ್ತ.
ಹಂಗಾರೆ ನೀವು ಮುಗಿಸ್ಕೊಂಡ್ ಬರ್ತೀರಾ ಒಳಗಿರ್ಲೆ?
ಯಾಕಂದ್ರ ಯಾಕದೇನ್ ತಪ್ಪಿಲ್ಲ, ನಮ್ಮದ ತಪ್ಪು.
ಹ್ಞೂ ಆಯ್ತು. ಆಕಿದ ಹೆಂಗ?
ಯಾಕಂದ್ರ ಹುಡುಗರಿಗೆ ಗರ್ಭದ ಗುಡಿ ಅಂತ ಮನಸ್ಸು ಕೊಟ್ಟನ್ ದೇವ್ರ, ಅಲ್ಲಿ ತಾಯಿ ಅನ್ನೋ ಇಟ್ಕೊಲಾರ್ದ, ತಾಯಿ ಅನ್ನಕ್ಕಿನ ಇಟ್ಕೊಲಾರ್ದ ಇಂಥ ನಾಯಿಗಳು ಅಂತಂತಂದ್ ಇದ್ರಾಗ ಇಟ್ಕೊತೀವಲ್ಲ, ನಮ್ಮದ ತಪ್ಪು. ಯಾಕಂದ್ರ ತಾಯಿನ ಇಟ್ಕೊಂಡಿದ್ರ ನಾವ್ ಎಲ್ಲೋ ಇರ್ತಿದ್ದೀವಿ ಗಂಡಸರು. ನಾವು ಇದನ್ನ ಇಟ್ಕೊಂಡ್ ಎಲ್ಲ ನಮ್ ಬಕ್ಕವರೆಗೂ ನಮ್ ಒಳ್ಳೆ ಅಳಗಾಲ್ ಹಚ್ಚಿ ಮೂರಾ ಬಟ್ಟಿ ಮಾಡಿ ಕಾರ್ ಗಾಡಿ ಮಾರಿ.
ಅಪ್ಪಾಜಿ, ಈ ಮಾತು ನಿಜ ಅಪ್ಪಾಜಿ.
ಹೌದಲ್ಲ ಅಪ್ಪಾಜಿ?
ಅದಕ್ಕಾಗಿ ನನ್ನ ತಾಯಿ ಸತ್ತಾಳಲ್ಲ, ಅದಕ್ಕಾಗಿ ಈಕಿನ ಇಟ್ಕೊಂಡಿದ್ದೆ.
ಹೌದಾ? ಚಲೋ ಆತಪ್ಪಾಜಿ.
Thank you, thank you ಅಪ್ಪಾಜಿ.
ನನಗರ ಯಾರದಾರ ಅಪ್ಪಾಜಿ? ಹಿಂದೂ ಇಲ್ಲ ಮುಂದೂ ಇಲ್ಲ.
ಏಪ್ಪ, ಮತ್ತೆ ಹಿಡಿದು ಭಾಳ ಹಾರಾಡಿದಲ್ಲ, ನಂದು ಹಿಂದೈತಿ ಮುಂದೈತಿ
ಏನತ್ತ ಅವ ಅದಾವ ಅಪ್ಪಾಜಿ, ಆದ್ರ ನಮ್ಮ ಅಪ್ಪ ನಮ್ಮವ್ವ ಯಾರು ಇಲ್ಲ.
ಆಸ್ತಿ ಇಲ್ಲ.
ಇಲ್ಲಪ್ಪ ಅಪ್ಪ,
ಈ ಸ್ಪೀಕರ್ ಇರೋದನ್ನ ನೀ ಇರೋದು ಎರಡು ಅಂತ ನೋಡು.
ಅದು ಇವನ್ ಕೈಯಾಗ ಐತಿಲ್ಲಿ.
ಬಂದ
ಈಕಿದ್ ನನ್ನ ಕೈಯಾಗ ಹೆಂಗೈತಿ, ಅದು ಅವನ ಕೈಯಾಗ ಐತಿ. ಏನ್ ಮಾಡಕ್ ಬರಂಗಿಲ್ಲ.
ಮತ್ ನಿಮ್ ಕೈಯಾಗ ಏನಿಲ್ಲ ಏನ್ರಿ ನಾನು?
ಟಾಮಿ ಓದತ್ತಲ್ಲ,
ಮನ್ ಅದು ಕೈಯಾಗಿರುತ್ತೆ, ಅಲ್ಲೇ ಒಳಗಿರುತ್ತದು.
ಯಾ
ಅದು ಮೊನ್ನೆ ಒಂದು ಇತ್ತು ನನ್ನ ಕಡೆ, ಅದು ಒತ್ತಿಟ್ಟಿನಿ ಮೊನ್ನೆ ನಾಳೆ ತೊಗೊಂಬರ್ಬೇಕಾರೆ.
ಹಾ ಹಾ ಮಮ್ಮಾರಿ.
ಇನ್ನು ಏನೇನ್ ಇಟ್ಟನೋ ಏನೋ, ಇನ್ನಷ್ಟು ದಿವ್ಸಕ್ಕೆ ನಿನ್ನ ಇಟ್ರು ಇಟ್ಟಾವ ಅತ್ತಿ ಅಂತಾವ್ ನೀ ಮದ್ವೆಗೆ. ಇವ್ನು ಅವ್ನು ಹುಡುಗಿಯರ್ ಕಾಮನ್ ಮಿಸ್ಟೇಕ್ ಹಿಂಗ ಪ್ರೀತಿ ಮಾಡ್ಬೇಕಾದ್ರ ದರ್ಶನ್ ನಂಗೆ ಹೈಟ್ ಇರ್ಬೇಕು, ಸುದೀಪ್ ನಂಗೆ ಕಲರ್ ಇರ್ಬೇಕು ಅಂತಾರ. ಇವನು ನಮಗ್ ಮೋಸ ಮಾಡಿ ಮದುವೆಯಾಗಿ ಬಂದಿರ್ತಾವ. ಇವ್ ಕರ್ಗ ಹೆಗ್ನಿದ್ದು ತಲ್ಯಾಗ ಕೂದ್ಲು ಅದು ಇಂಥ ಅಂಕಲ್ಗಳು ಸಿಗ್ತಾವ. ಯಾಕೆ ಹೇಳ್ರಿ? ನಮ್ಮ ಮಾತು ಮರ್ಗಿರ್ತತ್ಲ, ಅದಕ್ಕೆ. ಇನ್ನರ ಕಟ್ಕೊಂಡ್ ಗಂಡಗರ ಚಂದ ಬಾಳೆ ಮಾಡ್ಕೊಂತೀವಿ ನಾವ.
ಹ್ಮ್
ನನ್ನ ದುರಡೆಗೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ್ಯಾ ಕಿಟ್ಟಿ, ಹೇಳ ನಿಮ್ಮ ಮಣದೇವ್ರ ಮುಟ್ಟಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟು ಕನಸ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟು ಕನಸ, ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ್ಸ, ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ನೀ ದೂರವಾದೆಯ, ಓ ಗಿಳಿಯೇ ಓ ಗಿಳಿಯೇ ಓ ಗಿಳಿಯೇ ಓ ಗಿಳಿಯೇ ನನ್ನ ಅಂಗೈಯಾಗ ನೀ ಆಡುಬಾ ಆಡುಬಾ ಆಡುಬಾ.
ಇನ್ನರ್ ನನಗೆ ಯಾರದಾರ ನೀವರ ದತ್ತಕ್ ತಗೊಂಡ್ಬಿಡ್ರಿ ನನ್ನ.
ಸಾರಿ ಸರ್, ಅಷ್ಟು ಹಾಲಿಲ್ಲ ಮನ್ಯಾಗ.
ಯಾಕೆ? ಮಮ್ಮಿ ಅದಾಳಲ್ಲ, ಅಲ್ಲ ಎಲ್ಲಿವರ ತಂತಂದ್ ಕುಡಿಸ್ತಾಳ, ನೀ ಏನು ಪಪ್ಪ ಇಟ್ಟ್ಯಾಕ ಸುಮಾರದಿ
ಅದಕ್ಕೆ ಹಾಲಿಲ್ಲ, ಹಾಲಿನ ತರಿಸೋದು ಹೆಂಗಲೇ
ಸುಮ್ ಹೋಗಣ್ಣ. ಆ ಹಂಗ ಮಾಡ್ಬೇಡ ಸಲ.
ಆಗೋಲ್ಲ. ಹೋಗೋ ಹೋಗಿಲಿಗೆ
ಹೋಲಿಲ್ಲ ಅಂದ್ರೆ ಏನ್ ಮಾಡ್ತೀವಿ ಬೋಸಡಿಕೆ?
ನಾ ಸುಮ್ ನಾ ಹಿಂಗೆ ಹೋಗ್ತೀನಿ ಅಂದೆ.
ಅಷ್ಟು respect and taste taste respect. ನಾನು ಚೀನಾಕ್ ಹೋಗಿ ಇಂಗ್ಲೀಷ್ ಕಲ್ತು ಬಂದನ್ ಬೋಸಡಿಕೆ.
ಅಲ್ಲಿ ಚೀನಾದಾಗ ಇಂಗ್ಲೀಷ್ ಮಾತಾಡ್ತಾರ,
ಇಲ್ಲ ತೆಲುಗು ಮಾತಾಡ್ತಾರ.
ಹಿಮ್ ಟಾಂಗ್ ಟಿಂಗ್ ಅಂತ ಕೇಳಿ ನಾನು.
ಇಲ್ಲಿದ್ದ ಅಲ್ಲಿ ಹೋದಾರ ಇದನ್ನ ಮಾತಾಡ್ತಾರ, ಅಲ್ಲೇ ಇದ್ದಾರ ಅದನ್ನ ಮಾತಾಡ್ತಾರ.
Very good very good.
ಆಯ್ತಾಳ, ಏಕೆ ಸಂಬಂಧ ನಾ ಏನ್ ಯಾವ್ದಾರ ಬಾರ್ ಅಂಗಡಿ ಸೇರಿ ಕುಡ್ದು ಸಾಯಿ ಮಗನ ಅಲ್ಲ, ಅವ್ನು ಬಾಳೆ ಮಾಡ್ಕೊಂಡ್ ತಿನ್ನೋ ಮಗನ. ಈಕೆ ಸಂಬಂಧ ಯಾಕೆ ಅಳಗಾಲ ಅಲ್ಲಿ ನೋಡ್ರಪ್ಪ. ನೀವು ಅಷ್ಟ ಯಾವಾಕ್ಯಾರ ಹುಡುಗಿ ಕೈ ಕೊಟ್ಟಾಳತ್ತ ಎಲ್ಲಾರ ಬಾರ್ ಅಂಗಡಿ ಶಿಸ್ತ ಸೇರಿ ಕುಡುದು, ಸಿಗರೇಟ್ ಸೇದೋದು, ಬ್ಲೇಡ್ ತಗೊಂಡ್ ಕೈ ಕೊರ್ಕೊಂಡು ಹಿಂಗೆ ಕರ್ರ ಕರ್ರ ಅಂತೇಳಿ ಹಿಂಗೆಲ್ಲ ಯಾರು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಒಂದ್ ಹುಡುಗಿ ಕೈ ಕೊಟ್ರೆ ಏನಾತು, ಪ್ರೀತಿ ಮಾಡಕ್ ಇನ್ನೂ ಸಾವಿರಾರು ಹುಡುಗ್ಯಾರ. ಏನಿದ ಒಂದ್ ತಿಪ್ಪುರ್ ಸುಂದ್ರ ಐತೆ ಇದ್ರ ಮೂರ ಕಡೆ ಇದ್ರ ಮಸಡೆ ಕಡೆ ಏನೋ ಇದ್ರದ್ದು. ಸುಮ್ ನಾನ ಬರ್ಗೆಟ್ ಕೂತಿದ್ನ ಬೆನ್ ಹತ್ತಿದ್ನ ಇದಕ್ಕ. ಇರ್ಲಿಲ್ಲ ಅಂದ್ರ ಮುದುಕರು ಬೆನ್ ಹತ್ತುದಿಲ್ಲ ಇದಕ್ಕ.
ಇಟ್ಟಿಯಾ
ಏನು
ನೀನು ಉಪ್ಪಿಟ್ಟು ತಿನ್ನಿಸ್ಬಿಡ್ತೀನಿ.
ಅವನ ಹೆಸರು ಮಲ್ಲು.
ಹಂಗ್ಯಾಕಾಗೀನಿ? ಏನ್ ಮೂರ್ ದಿವ್ಸ ಊಟ ಮಾಡ್ಲಿ ಪೇಷಂಟ್ ಆಗಿರೋ ದಿವ್ಸ ಕಾಟ ಮುರಿದ್ ನಡ ಮುರಿದ್ ಹೊಯ್ಕೊತ ಹೊರ್ಲಿ.
ನಾವು ಕಾಟದ ಮ್ಯಾಗ ಮುಣ್ಕೊಳಂಗಿಲ್ಲ, ನೆಲಕ್ ಮುಣ್ಕೊಂತೀವಿ.
ಮತ್ತೆ ಎಲ್ಲಿ ಡಪ್ಪ ಹಾಕುತ್ತೀರಿ? ನೆಲದ ಮೇಲ ನಿಮ್ಮವ್ರ ಭೂಕಂಪ ಒಳಗ್ ಹೋರಿ. ನಿಮ್ಮ ಎಲ್ಲಿ ಮನ್ಕೊಂಡ್ರು ಬಿಡಬಾರ್ದು ನೋಡು. ನಿಮ್ಮವ್ರು ಸೊಳ್ಳೆ ಆಗಿ ಬಂದಾರ ಕಡ್ದೊಕ್ಕ ನಿಮ್ಮವ್ರು ಇಬ್ಬರದು ರಗತ ಕುಂದ್ಬಿಟ್ಟು ನಿಮ್ಮವ್ರು ಹಂಗದ ನೋಡಿ.
ಓಯ್,
ನೀ ಮಾಡೋ ಕೆಲಸ ಆಲ್ರೆಡಿ ಮಾಡಿಬಿಟ್ನೆ.
ನನ್ನ ಟಾಮಿ ಸಿಗುದ್ರ ನಾ ಯಾರ ಜೊತೆನೂ ಮಾತಾಡೋದು.
ಇನ್ನೇನು ಉಳಿತು?
ನೀವೇನ್ ಬೇಕಾ ಮಾತಾಡ್ಕೋಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ಫುಲ್ ಫ್ರೀ ಆಫ್ ಚಾರ್ಜ್.
ಬಾ ಹೋಗುಣ ಬಾ.
ನನ್ನ ಟಾಮಿ ಬೇಕು ನನಗೆ.
ನನ್ನ ಕರಕತ್ತನ್ನ
ಟಾಮಿ ಬಂದಿನ ಹೊಳ್ ಕಳಿಸ್ತೀನಿ ಬಾ.
ಹೋಗು,
ಮತ್ತ ಅವಂದೇನು ಕೆಲಸ ಇಲ್ಲ ಟಾಮಿ ಬರೋ ಮಟ್ಟ.
ನಿಮಗೆ ಬೇಕಾಗಿ ಟಾಮಿ ತಾನೇ, ಹೋಗ್ರಿ.
ಹ್ಮ್ ಬಾ ಬಾ.
ನನಗೆ ಅದು ಬೇಕು.
ಅದು ಆ ಅದು
ಮುಟ್ಟಿಲ್ಲ ಗಂಡನ.
ಹಾ, ನೀ ಹೋಗಿಬಿಡು, ಹೋಗಿಬಿಡೆ.
ಬೇಕು. ಅದು ಅಂದ್ರ
ಮುಟ್ಟಿಲ್ಲ ಗಂಡ.
ಅದು ಅದು ಏನೇ ಕಟ್ಟಿ ಬಿಡ್ತಾಳೆ ಆಕಿ. ಎಲ್ಲ ಬಿಡಿಸಿ ಹೇಳ್ತಾರೆ ಇಲ್ಲಿ ರಂಗುಡ್ನ ಮೇಲೆ.
ಬಾ ಬಾ, ಅವಸರ ಮಾಡಿ ಬಂದ್ಬಿಡು ಬಂದ್ಬಿಡು ಒಟ್ಟ.
ಆಯ್ತ್ ಬಿಡು, ನೀನು ಇಟ್ಟು ಟೆನ್ಷನ್ ಮಾಡ್ಕೊಳಕತ್ತಿ ಅಂದ್ರ.
ಹ್ಮ್
ಆದ್ರ ನಿನಗ್ ನಾನ್ ಮೋಸ ಮಾಡಿಲ್ಲ, ನೀ ಹಂಗ ಅನ್ಕೊಂಡಿ.
ನನಗ್ ಗೊತ್ತಿತ್ತವ ನೀ ಮೋಸ ಮಾಡೋದಿಲ್ಲ. ಅಂದಲ್ಲಿ ಒಂದ್ ರೈಸ್ ತಿಂದು ಒಂದ್ ನನ್ ಸಂಬಂಧ ತೆಗೆದಿಟ್ಟಿವ.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲ್ಯಂಗೋ ಗೆಳೆಯ ನಿನಗ ಮೋಸ, ಮಾಡಲ್ಯಂಗೋ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ನಾನಲ್ಲ.
ಕುಂತರು ನಿಂತರು ನಿನ್ನದೇ ಧ್ಯಾನ, ಕುಂತರು ನಿಂತರು ನಿನ್ನದೇ ಧ್ಯಾನ, ಜೀವಕ್ಕೆ ಇಲ್ಲೋ ಗೆಳೆಯ ನನಗ ಸಮಾಧಾನ, ಜೀವಕ್ಕೆ ಇಲ್ಲೋ ಗೆಳೆಯ ನನಗ ಸಮಾಧಾನ. ಔರಿಸದಿಲ್ ಮೇ ಕ್ಯಾ ರಖಾ ಹೈ.